ಪಿದಾಡ್ದಿನಿ ಐತ ಕತೇನೆ. ಒಂಜಿ ದಿನ ಮುಂಡೇವು ದೆರ್ಪುನಾಗ ಎಂಕಲೆಗೆ ಮಲ್ಲ ಒಂಜಿ ಮುಗುಡುಲ ಬಾಲೆ ಮೀನ್ಲ ಒಟ್ಟುಗೆ ಬಲೆಕ್ ಬೂರ್ಂಡು. ಬಲೆ ಅರ್ಧೊಂದು ತುದೆಡ್ದು ಮಿತ್ತು ಬತ್ತ ಇಲ್ಲಡ್ ಬತ್ತದು ಕಡೈಡು ಪಾಡ್ದು ಮೀನು ಮಲ್ಪರೆ ಪತನಾಗ ಅಮ್ಮ ಪಂಡೇರು ಬಾಲೆಲ ಮುಗುಡ್ಲ ಒಟ್ಟುಗೆ ಉಂಡು, ಉಂದು ರಡ್ಡು ಬಿಸಲೆಡು ಕಜಿಪು ಮಲ್ಪೊಡು ಉಂದು. ಅಂಚ ರಡ್ಡು ಬಿಸಲೆಡು ಬೆಯ್ಯರೆ ದಿಯೇರು. ಯಾನು ಅಮ್ಮೆರಡ ಕೆಂಡೆ ಐಕಾರು ಬಾಲೆ ಮೀನು ಬೊಕ್ಕ ಮುಗುಡು ಮೀನ್ದ ಕತೆ ಜಪುಡಾಯರು. ಒಂಜಾನೊಂಜಿ ಊರುಡು ಒಂಜಾನೊಂಜಿ ಕಾಲೋಡು ಒಂಜಿ ಇಲ್ಲಡು ತಗೆಲ ತಂಗಡಿಲ ಒಟ್ಟುಗಿತ್ತೆರಿಗೆ. ಇರುವೆರೆಗಲ ಮದ್ಮೆ ಅದು ಇಜ್ಜಾಂಡ್. ಒಂಜಿ ದಿನ ಪಲಯೆ ಬೆನರೆ ಪೋತಿನ ಇಲ್ಲಗ್ ಬನ್ನಾಗ ಸಾದಿಡು ಒಂಜಿ ಚೆಂಡು ಪೂತಿಕಂಡು. ಅವೇನು ಪತೊಂದು ಇಲ್ಲಡು ಬತ್ತದು ಗೋಡೆದ ಗಿಳಿ ಕಂಡಿಡು ದೀಯೆ. ದೀನಗ ಪಂಡೆ ಏರಾಯಿನಾಲು ಈ ಪೂನು ತರೆಕ್ ದೀಪೊಲ ಅಲೆನೇಯಾನು ಮದ್ಮೆ ಆಪಿನಿ ಇಂದು. ಆತು ಪನೊಂದು ಮೀಯರೆ ಪೋಯೆ. ಆಯೆ ಕಿರೆಟ್ಟು ಮೀಯರೆ ಪೋನಾಗ ಅಟಿಲ್ದ ಕೋಣೆಡಿತ್ತಿನ ತಂಗಡಿ ಕಜವು ಅಡಿತೊಂದು ಅಡಿತೊಂದು ಪಿದ ಇಲ್ಲಾಗ ಬತ್ತೊಲು. ತೂನಗ ಗಿಳಿ ಕಂಡಿಡು ಕಮ್ಮೆನ ಬರೊಂದುಂಡು ಪೊರ್ಲುದ ಚೆಂಡು ಪೂ. ಪೊಣ್ಣ ಆಸೆದಂಚ ಅವೇನು ದೆತ್ತದು ತರೆಕ್ ದಿವೊಂಡೊಲು. ಅಲೆನ ಬೇಲೆಗೆ ಪೋಯಲು. ಆತನ ಪೊರ್ತುಗು ಪಲಯೆ ಕಿರೆಟ್ಟು ಮೀಯೊಂದು ತೊಲಚಿಗೆ ನೀರು ಪತದು ಉಲೈ ಬನ್ನಗ ಗಿಳಿ ಕಂಡಿಡಿತ್ತಿನ ಪೂತ್ತ ಚೆಂಡು ತೋಜುಜಿ ಉಂದು ಏರು ದಿಯೇರು ಎಂದು ಇಲ್ಲೊರ್ಮೆ ನಾಡಿಯೆ. ತೂನಗ ದಾದೇನು ತೂಪಿನಿ ಅವು ತಂಗಡಿನ ಮಂಡೆಡುಂಡು. ದೀತಿನ ಬಾಸೆದಂಚ ತಂಗಡಿನ ಮದ್ಮೆ ಅವರೆ ಅಂದು ಪತ್ತರೆ ಪೋಪೆ. ಆಲು ತಪ್ಪ ಒಂದು ಬಲಿಪುವಲು ಇಲ್ಲೊರ್ಮೆ ಬಲಿತೊಲು ಇಲ್ಲು ಜತ್ತೊಲು ಜಾಲೊರ್ಮೆ ಬಲಿತೊಲು ಜಾಲು ಜತ್ತೊಲು ತಾರೆದ ತೋಟ ಕೊಡೀ ಕಡೆ ಬಲ್ತೊಲು. ಅವಲ್ಲಾ ಬೆರಿಪತಿಯೇ ತೋಟ ಜತ್ತೊಲು ಕಂಡದ ಪುಣಿಯ ಬಲ್ತೊಲು ತುದೆ ಬರಿಯ ಪೋಯೊಲು. ಅಡೆಲಾ ಬನ್ನಗ ತುದೆಕ್ ದಂಗ್ ದಿನ ಒಂಜಿ ಮರಕ್ ಮಿತರಿಯೊಲು. ಆಯಲಾ ಮರಕ್ ಮಿತರಿಯೇ. ಆಲು ಗೆಲ್ಲು ಗೆಲ್ಲುಗೆ ಪೋಯೊಲು ಆಯಲಾ ಗೆಲ್ಲು ಗೆಲ್ಲುಗೆ ಪೋಯೆ. ಆಲು ಇರೆ ಇರೆಕ್ ಪೋಯೊಲು ಆಯಲಾ ಇರೆ ಇರೆಕ್ ಪೋಯೆ. ಅಕೇರಿಗ್ ಆಯೆ ಪತ್ತರೆ ಬನ್ನಗ ತಿಕ್ಕರೆ ಬಲ್ಲಿ ಎಂದು ತಂಗಡಿ ತುದೆಕ್ಕಲಾಗಿಯೊಲು. ಪಲಯಲ ಒಟ್ಟುಗೆ ತುದೆಕ್ಕಲಾಗಿಯೇ. ಅಲ್ಪ ಅಕುಲು ಮಾಯಕಾಪೆರು. ಮಾಯಕಾಯಿನ ತಗೆ ತಂಗಡಿ ತುದೆಟ್ಟು ಮುಗುಡು ಮೀನು ಬೊಕ್ಕ ಬಾಲೆ ಮೀನಾದು ಪುಟ್ಟುವೇರು.
ಒಂಜಿ ದಿನ ಒರಿ ಮೀನು ಪತ್ತರೆ ಪೋಪೆ. ತಗೆ ತಂಗಡಿ ರಡ್ಡು ಮೀನ್ಲಾ ಒಟ್ಟುಗೆ ಬಲೆಕ್ ಬೂರಿಯ. ಮೀನು ಪತಿನಾಯಗ್ ಬಾರಿ ಕುಸಿಯಾಂಡು. ಇಲ್ಲಡೆ ಪತೊಂದು ಪೋಯೆ, ಬೊಡೆದಿಡ ಕೊರಿಯೇ. ಆಲು ರಡ್ಡೆನ್ಲಾ ಮೂರಿಯೊಲು, ಬಿಸಲೆಡು ಬೆಯ್ಯರೆ ದಿಯೋಲು. ಆಂಡ ಅವು ಬೇಯ್ನಾಗ ನೆತ್ತೆರು ಉರ್ಕರೊಂದು ಬತ್ತಿನಲ್ ಕಾಂಡ್. ಕುಚು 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 ಪನರೆ ಪತಂಡು. ಬಾಯಿದೆತ್ತು ತೂನಗ ನೆತ್ತೆರು ಉರ್ಕರೊಂದುಂಡು. ಉಂದುದಾದ ಮಾಯ ಉಂದುದಾದ ಸೋಯಾ ಪನೊಂದು ಬಿಸಲೆನೇ ಪತೊಂದು ಪೋದು ಇಲ್ಲ ಪಿರವು ಗೂಪುವೊಲು. ಅಲ್ಪ ರಡ್ಡು ದೈ ಕೊಡಿಂಡು, ಅವ್ವೇ ಬಸಲೆ ಬೊಕ್ಕ ಪದ್ಪೆ. ತಗೆ ತಂಗಡಿ ಅಲ್ಪ ಬಸಲೆ ಪದ್ಪೆ ಆದು ಬಲತೇರು. ಒಂಜಿ ದಿನ ಇಲ್ಲ ಯಜಮಾಂದಿ ಕಜಿಪುಗು ದಾಲದಾಂತಿನ ಪೊರ್ತುಡು ಅವೇನು ಕುತ್ತು ಕಂತದು ಮೂರುದು ಬೇಯರೆ ದೀಪೊಲು. ಒಂತೆ ಪೊರ್ತುಡು ತೂನಗ ದಿಕ್ಕೆಲ್ಡು ಕುಚು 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 ಪನರೆ ಪತ್ತಂಡು. ಬಾಯಿದೆತ್ತು ತೂನಗ ಕೆಂಪು ನೆತ್ತೇರು ನುರೆಲ ಕೊಂದುಂಡು. ಪೋಡಿದು ಪೋಯಿನ ಇಲ್ಲ ಯಜಮಾಂದಿ ಬಿಸಲೆನು ಪತೊಂದು ಪೋದು ಇಲ್ಲ ಪಿರವು ಗೂಪುವೊಲು. ಅಲ್ಪ ರಡ್ಡು ಮರ ಕೊಡಿಪುಂಡು, ಅವ್ವೇ ಪೆಲತ್ತ ಮರ ಬೊಕ್ಕ ಪೆಜತ್ತ ಮರ. ಒಂಜಿ ದಿನ ಮರತ್ತ ಬೇಲೆದಕುಲು ಇಲ್ಲಗ್ ಪಾಡರೆ ರಡ್ಡು ಮರನ್ಲಾ ಕಡ್ತದು ಮೂಪು ಮಲ್ಪುವೇರು. ಪೆಲತ್ತಲ ಪೆಜತ್ತಲ ಜೊತೆ ಮಲ್ತದು ಬಾಯಿ ಕೀಲು ಪಾಡ್ದು ಗೋಡೆಗು ಉಂತಾವೇರು. ಮನದಾನಿ ಬತದು ತೂನಗ ಐಟು ನೆತ್ತೆರು ಅರಿಯೊಂದುಂಡು. ಆನಿಡ್ದು ಬೊಕ್ಕ ಪೆಲತ್ತ ಮರಲ ಪೆಜತ್ತ ಮರಲ ಸಂದು ಪಾಡುಜೇರು. ಉಂದು ತಗೆ ತಂಗಡಿನ ಕತೆ, ಬಾಲೆ ಮೀನು ಬೊಕ್ಕ ಮುಗುಡು ಮೀನ್ದ ಕತೆ. ಜ್ಞಾನದ ನಡೆಟ್ಟಿ ಇನಿ ಇಂಚಿತ್ತಿ ಕತೆಕ್ಕುಲು ದಾಯಬೋಡು ಪಂಡ ಇನಿತ್ತ ಜೋಕುಲೆಗ್ ಇಂಚಿನ ಮೀನುಲು ಇನಿ ತೂವರೆ ತಿಕ್ಕುಜ. ಆತೇ ಅತ್ತು ತಗೆ ತಂಗಡಿನ ಸ್ವಚ್ಛ ಚರಿತ್ರೆದ ಕತೆಲಾ ತಿಕ್ಕುಜ. tulunadu ಇಂಚಿನ ಪಾವಿತ್ರ್ಯತೆದ ಕತೆಕ್ಕುಲು ಬೋಡುತ್ತಿನಾತು ಉಲ್ಲ. ತಗೆ ತಂಗಡಿ ಪಂಡ ಬಜಿ ಆಣು ಪೊಣ್ಣು ಅತ್ತು, ಅಕುಲು ಕರ್ಲ ಕಟ್ಟದ ಉರ್ಲುದ ಸತ್ಯೊಲು. ವೈಜ್ಞಾನಿಕವಾದಲಾ ನಮ ತೂಪ ತಗೆ ತಂಗಡಿ ಮದ್ಮೆ ಆಂಡ ಒಂಜೇ ಬರಿತ್ತಕುಲು ಮದುಮೆ ಆಂಡ ಸಂತೇಸಿ ಗಡಿಪೂಜಿ ಸಂತಾನ ಮುತ್ತುಂಡು ಪನ್ಪಿನ ನಂಬಿಕೆಲುಂಡು. ತುಳುವೆರೆಡು ಭೂತಾಳ ಪಾಂಡಿನ ಕತೆಡ್ದಿಂಚಿ ತುಂಡಲ ತಗೆ ತಂಗಡಿ ತಮ್ಮಲೆ ಅರ್ವದನ ಸಂಬಂಧ ಪನ್ಪಿನ ನಿಚ್ಚ ಸ್ವಚ್ಛದವು. ಜನಪದ ಲೋಕ ಆ ಸ್ವಚ್ಛತೆಗ್ ಮೀನುದ ಕತೆಟ್ಟು ತೊಪ್ಪುದ ಕತೆಟ್ಟು ಮರತ್ತ ಕತೆಟ್ಟು ಪಂತಂಡು. ದಾಯೆ ಪಂಡ ಪ್ರಕೃತಿನಿ ದೇವೆರಿಂದು ನಂಬಿ ನರಮಾನಿ, ದೇವೆರು ಮೀನಾತೆರಿಂದು ನಂಬಿ ಜನಕುಲು ಪ್ರಕೃತಿ ಸತ್ಯನು ತೆರಿಯೊನುವೆರು. ಜನಪದ ಕತೆಕ್ಕುಲು ಬಜಿ ಕತೆಕ್ಕುಲತ್ತು, ಅವು ತುಳುವೆರೆ ಬದುಕದ ಮೂಲ ಕತೆಕ್ಕುಲು ಪನ್ಪಿನ ಸತ್ಯ ನಮ್ಮ ಉಡಲುಡುಪ್ಪುಡು. ಉಂದೆಕ್ ಬಾಲೆ ಮೀನು ಬೊಕ್ಕ ಮುಗುಡು ಮೀನುದ ಕತೆ ಆಧಾರಾಪುಂಡು.